ಇವೆಲ್ಲ ಡೀಟೇಲ್ಸ್ ತಗೊಂಡ್ರೆ ಏ ಎಲ್ಲರನ್ನು ಒಂದ್ಸಲಿ ಗಮನ ಇಟ್ಟು ಕೇಳಿ ಆಯ್ತಾ? ನಿಮ್ನೆಲ್ಲ ಇಲ್ಲಿ ಯಾವ್ದೋ ಕಾರ್ಯಕ್ರಮ, ಫಂಕ್ಷನ್ ಅಂತ ಯಾವ್ದೋ ಒಂದು ವಿಚಾರಕ್ಕೆ ಕರೆದಿಲ್ಲ ಆಯ್ತಾ? ಯಾವ್ದೇ ರೀತಿ ನೀವು ಸಮಾಜಕ್ಕೆ ಬಹಳ ದೊಡ್ಡ ವ್ಯಕ್ತಿಗಳು ಅಂತಾನೂ ಏನೂ ಇಲ್ಲ. ನೀವೆಲ್ಲ ಏನಕ್ಕೆ ನಮ್ ಸಬ್ ಡಿವಿಷನ್ ಆಫೀಸ್ಗೆ ಬಂದಿದ್ದೀರಾ ಅಂತ ಹೇಳಿದ್ರೆ, ನೀವೆಲ್ಲ ಪೊಲೀಸಲ್ಲಿ ಗುರ್ತಾಗಿರೋ ರೌಡಿ ಶೀಟರ್ಸ್ ಆಗಿರ್ತೀರಾ ಆಯ್ತಾ? ರೌಡಿ ಶೀಟ್ ಇದೆ ಅಂತ ಹೇಳಿ ನಿಮ್ಮ ಮೇಲೆ ನಿಗಾ ಇರುತ್ತೆ, ಪೊಲೀಸರು ನಿಮ್ಗೆ ಚೆಕ್ ಮಾಡ್ತಾರೆ, ನಿಮ್ ನಡತೆನ ನೋಡ್ತಾರೆ, ಮತ್ತೆ ನಿಮ್ಮ ಏನ್ ಮಾಡ್ತೀರಾ, ಏನ್ ಕೆಲಸ ಮಾಡ್ತೀರಾ, ಎಲ್ಲೆಲ್ಲಿ ಹೋಗ್ತೀರಾ, ಎಲ್ಲೆಲ್ಲಿ ಬರ್ತೀರಾ, ನಿಮ್ ಸಂಗಡಿಗರು ಯಾರು ಇರ್ತಾರೆ, ಮತ್ತೆ ನಿಮ್ ದಿನನಿತ್ಯ ಏನಿದೆ ಅಂತ ಹೇಳಿ ಪ್ರತಿ ಟೈಮು ಮಾನಿಟರಿಂಗ್ ಇರುತ್ತೆ. ಪೊಲೀಸ್ ಇಲಾಖೆ ಕಡೆಯಿಂದ ನಾವು ಸ್ಟ್ರಿಕ್ಟ್ ಆಗಿ ನಿಮ್ಗೆಲ್ಲ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ, ನಿಮ್ ನಡತೆ, ನಿಮ್ ನುಡಿ ಮತ್ತೆ ನಿಮ್ ಕೆಲಸ ಯಾವುದೇ ಕಾರಣಕ್ಕೂ ಸಮಾಜಕ್ಕೆ ವಿರೋಧ ಆಗಿ ಇರಬಾರ್ದು. ಯಾವುದೇ ರೀತಿಯಲ್ಲಿ ಯಾವುದೇ ಕ್ರೈಮ್ ಆಗಿರ್ಲಿ, ಯಾವುದೇ ದಂಗೆ ಆಗಿರ್ಲಿ, ಯಾವುದೇ ಜಗಳ ಆಗಿರ್ಲಿ, ಯಾವುದೇ ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ಮಧ್ಯವಸ್ತಿಗೆ ವಹಿಸ್ತೀನಿ ಅಂತ ಹೇಳಿ ಮಧ್ಯದಲ್ಲಿ ಹೋಗೋದು, ಜನರನ್ನ ಬಿಡಿಸೋದು, ಗುಂಪನ್ನ ಕಟ್ಟೋದು ಏನೋ ಮಾಡಿದ್ರೆ ಅದು ಸರಿ ಇರಂಗಿಲ್ಲ. ಎಲ್ಲ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದೀವಿ. ಅಂತದೇನ ಆದ್ರೆ ಯಾವುದೇ ಕಾರಣಕ್ಕೂ ನಾವು ನಿಮ್ಗೆ ಸುಮ್ಮನೆ ಬಿಡಂಗಿಲ್ಲ, ಮತ್ತೆ ಅದ್ರದ್ದು ಕಾನ್ಸಿಕ್ವೆನ್ಸಸ್ ಬಹಳ ಕೆಟ್ಟದಾಗಿರುತ್ತೆ. ಇಲ್ಲಿರೋನ್ ಎಲ್ಲವನಿಗೂ ಒಂದ್ ದಿವಸ ಕೆಲಸ ಮಾಡಿದ್ರೇನೆ ಮನೇಲಿ ಹೋಗಿ ಅವ್ರ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಅಷ್ಟು ದುಡಿಮೆ ಆಗೋದು. ಹೆಚ್ಚಾಗಿ ನಾನು ಬೇರೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಎದುರಿಸ್ತೀನಿ, ಧಮಕಿ ಕೊಡ್ತೀನಿ, ನಾನು ದೊಡ್ಡ ಡಾನ್ ಆಗಿರ್ತೀನಿ ಅಂತ ಹೇಳಿದ್ರೆ ಅಂತ ಇತಿಹಾಸ, ಅಂತ ಚರಿತ್ರೆ ನಮ್ದು ನಡೆಯಲ್ಲ. ಇಲ್ಲಿ ನಾವು ನಡಿಲಿಕ್ಕೂ ಬಿಡಂಗಿಲ್ಲ. ಒಳ್ಳೆ ನಡತೆ ಇರ್ಬೇಕು. ಹತ್ತು ವರ್ಷ ಯಾವುದೇ ಕೇಸ್ ಇಲ್ಲದೆ ಇದ್ರೆ ಆಮೇಲೆ ನಿಮ್ದು ನಡತೆ ನುಡಿ ನೋಡಿ ನಿಮ್ದು ರೌಡಿ ಶೀಟ್ ಬಗ್ಗೆ ನಾವು ಮತ್ತೆ ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಬಟ್ ಹಂಗಿಲ್ಲ ಅಂತ ಹೇಳಿದ್ರೆ, ನಾನು ಸಣ್ಣ ಪುಟ್ಟ ಜಗಳಕ್ಕೆ ಹೋಗ್ತೀನಿ, ಸ್ಟೇಷನ್ಗೆ ಬರ್ತೀನಿ, ನಾನು ದೊಡ್ಡವನಂತ ತೋರಿಸ್ತೀನಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾವು ಸುಮ್ಮನೆ ಇರಂಗಿಲ್ಲ. ಇದು ವಾರ್ನಿಂಗ್ ಅಂತಾನೆ ತಗೊಳ್ಳಿ.
ಇಲ್ಲ ಅಂತ ಹೇಳಿದ್ರೆ ಸರಿ ಇರಂಗಿಲ್ಲ.
ಆಯ್ತಾ? ಅಲ್ಲಿಂದ ಒಂದು
ನೋಡ್ಲಿಕ್ಕೆ ಚೆನ್ನಾಗಿ ಹೆಂಗೆ ಕಾಣ್ತಾ
ಇದು ಒಂದು ರೌಂಡ್.